ನೋಡೋಣ ಸಂಚಿಕೆ. ನಮಸ್ಕಾರ, ಭಾರ್ಗವಿLLBಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಬೃಂದ, ಮಾವ ನಿಮ್ ಕೆಲಸ ಆಯ್ತು ಅಂತ ಇಟ್ಕೊಳ್ಳಿ ಅಂತ ಹೇಳಿದ ತಕ್ಷಣ, ನೋಡು ಆಗ್ಲೇಬೇಕು, ಬೇಗ ಅದೇನ್ ಸೆಟ್ಲ್ಮೆಂಟ್ ಇದೆ ಅದನ್ನೆಲ್ಲ ಮಾಡ್ಬಿಟ್ಟು ಸಾಕ್ಷಿನ ಬೇಗ ತರಿಸ್ಕೊಂಡ್ಬಿಡು, ಇವಾಗಿನ ಕಾಲದ ಹೆಂಗಸರಿಗೆ ಸ್ವಲ್ಪ ನಾಲ್ಗೆ ಮೇಲೆ ಹಿಡಿತಾನೆ ಇಲ್ಲ ಛೇ ಅಂತ ಹೇಳ್ಬಿಟ್ಟು JP ಅಲ್ಲಿಂದ ಹೊರಟೋಗ್ಬಿಟ್ರೆ ಈ ಕಡೆ ಪೂರ್ಣಿ ಮಾತ್ರ ಆ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ಈ ಕಡೆ ಅರ್ಜುನ್ ಮಾತ್ರ ಮನೆ ಹೊರಗಡೆ ಬರ್ತಾ ಇದ್ದಂಗೆನೆ ಆಗ ವಂದನ ಎದುರುಗಡೆ ಬಂದ್ಬಿಡ್ತಾಳೆ. ಹೋ ಅರ್ಜುನ್, ಎಲ್ಲೋ ಹೊರಗಡೆ ಹೊರಟಾಗಿದೆ ನೋಡು, ಆ ಸಾಕ್ಷಿ ಬಗ್ಗೆ ನೀನು ತಲೆನೇ ಕೆಡಿಸ್ಕೊಂತ ಇಲ್ವಲ್ಲ, ಇವಾಗ ಸಾಕ್ಷಿನ ಡಿಸ್ಟ್ರಾಯ್ ಮಾಡಕ್ಕಂತ ಹೋಗ್ತಾ ಇದೀಯಾ ಅಂತ ವಂದನ ಕೇಳಿದ ತಕ್ಷಣ, ನೋಡು ಇದ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅದು ಅಲ್ಲದೆ ಇದು ನಿನ್ಗೆ ಸಂಬಂಧ ಪಡದೇ ಇರೋ ವಿಷಯ, ನನ್ಗೂ ನಿನ್ಗೂ ಸಂಬಂಧ ಇಲ್ಲ ಅಂತಂದ್ರ ಮೇಲೆ ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೋ ಅಗತ್ಯನೇ ಇಲ್ಲ ಅಂತ ಅರ್ಜುನ್ ಹೇಳಿದ ತಕ್ಷಣ, ಹೌದು ನೀನು ಕರೆಕ್ಟ್ ಆಗಿ ಹೇಳಿದ್ಯಾ, ಹಾಗಾದ್ರೆ ನೋಡು ನನ್ನ ಮತ್ತೆ ನಿನ್ನ ಸಂಬಂಧ ಇವಾಗ ಮುಗ್ದೋಗಿರೋದು, ಇದು ಎಂಗೇಜ್ಮೆಂಟ್ ನಡೆಯಲ್ಲ ಅಂತ ನೀನ್ ಹೇಳ್ದೆ ಅಲ್ವಾ, ಎಂಗೇಜ್ಮೆಂಟ್ ನಿಲ್ಸಕ್ಕೆ ನಾನೊಂದು ಒಳ್ಳೆ ಬೆಸ್ಟ್ ಐಡಿಯಾನೇ ಕೊಡ್ತಾ ಇದ್ದೀನಿ ನೋಡು. ಒಂದ್ ವೇಳೆ ಆ ಪೆನ್ ಡ್ರೈವ್ ಅಲ್ಲಿ ಇರುವ ಸಾಕ್ಷಿ ಏನಾದ್ರೂ ಹೊರಗಡೆ ಬಂತು ಅಂತ ಇಟ್ಕೋ, ಆವಾಗ JP uncle ಮರ್ಯಾದೆ ಎಲ್ಲ ಹೋಗ್ಬಿಟ್ಟು ಈಗ ಎಂಗೇಜ್ಮೆಂಟ್ ನಡೆಯಲ್ಲ. ಒಂದ್ ವೇಳೆ ಸಾಕ್ಷಿ ಏನಾದ್ರೂ ಹೊರಗಡೆ ಬಂದಿಲ್ಲ ಅಂತ ಇಟ್ಕೋ, ಆಗ JP uncle ಗೆಲ್ತಾರೆ, ಆವಾಗ ಎಂಗೇಜ್ಮೆಂಟ್ ನಡೆಯುತ್ತೆ. ಇದ್ರಲ್ಲಿ ಬೆಸ್ಟ್ ಆಪ್ಷನ್ ಯಾವ್ದು ಅಂತ ನೀನೇನೆ ಚೂಸ್ ಮಾಡ್ಕೋ ಅಂತ ಆಗ ವಂದನೆ ಹೇಳಿದ ತಕ್ಷಣ, ನೋಡು ನಿನ್ನ ಹತ್ರ ಸಜೆಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ನನ್ ಡ್ಯಾಡ್ನ ನಾನು ಹೇಗ್ ಉಳಿಸ್ಕೋಬೇಕು ಅಂತ ಗೊತ್ತು ನನ್ಗೆ, ನಿನ್ ತಮ್ಮನ್ನ ನೀನ್ ಹೇಗ್ ಉಳಿಸ್ಕೊಳ್ಳೋದ್ರ ಬಗ್ಗೆ ನೀನ್ ಯೋಚನೆ ಮಾಡು ಅಂತ ಅರ್ಜುನ್ ಹೇಳಿದ ತಕ್ಷಣ, ಅಯ್ಯೋ ನನ್ ತಮ್ಮನ್ ಬಗ್ಗೆ ನಾನು ಏನನ್ನು ಕೂಡ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ, ಅವನಿಗೇನಾದ್ರೆ ನನ್ಗೇನು, ಅದ್ ಸರಿ ಇವಾಗ ಆಂಟಿ ಒಳಗಡೆ ಇದ್ದಾರಾ ಅಂತ ಹೇಳ್ಕೊಂಡು ವಂದನ ಹಾಗೆ ಮನೆ ಒಳಗಡೆ ಹೋಗ್ಬಿಟ್ರೆ ಇನ್ನ ಅರ್ಜುನ್ ಮಾತ್ರ, ಹೌದು ಆ ಪೆನ್ಡ್ರೈವ್ ಇರೋ ಸಾಕ್ಷಿ ಏನು ಅಂತ ಅವಳು ಹೇಳೇ ಇಲ್ಲಲ್ಲ, ಅವಳ ಹತ್ರ ನಾನು ಕೇಳಿದಕ್ಕೆ ವಿಕ್ಕಿ ಅಂತ ಹೇಳಿದ್ಲು, ಅಂದ್ರೆ ಆ ಸಾಕ್ಷಿ ಇವಾಗ ಪೆನ್ಡ್ರೈವ್ ಇರೋದು ವಿಕ್ಕಿ ಬಗ್ಗೆನಾ, ಒಂದ್ ವೇಳೆ ವಿಕ್ಕಿ ಬಗ್ಗೆನೆ ಅಂತ ಗೊತ್ತಾದ್ರೆ ಡ್ಯಾಡು ತನ್ನಷ್ಟಕ್ಕೆ ಈ ಕೇಸನ್ನ ಕೈ ಬಿಟ್ಬಿಟ್ಬಿಡ್ತಾರೆ, ಆಗ ಗೆಲ್ಲೋದು ನನ್ ಡ್ಯಾಡೆ ಅಂತ ಈ ಕಡೆ ಅರ್ಜುನ್ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಪೂರ್ಣಿಯವ್ರು ಮಾತ್ರ ತರಕಾರಿನ ಹಿಡ್ಕೊಂಡು ಹಾಗೆ ರೋಡಲ್ಲಿ ಬೃಂದ ಹೇಳಿರೋ ಮಾತನ್ನೆಲ್ಲ ನೆನ್ಪ್ ಮಾಡ್ಕೊಂಡು ಅಳ್ತಾ ಬರ್ತಾ ಇರ್ಬೇಕಾದ್ರೆ ಆಗ ಬೃಂದ ಮತ್ತೆ ಫೋನ್ ಮಾಡ್ಬಿಡ್ತಾಳೆ. ಬೃಂದನು ನಂಬರ್ನ ಗೊತ್ತಾಗಿ ಮತ್ತೆ ರಿಸೀವ್ ಮಾಡಿದ ತಕ್ಷಣ, ಅಮ್ಮ ಆವಾಗ ನಿನ್ನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಮನೆಗೆ ಯಾರೋ ಬಂದ್ಬಿಟ್ರಮ್ಮ, ನೋಡಮ್ಮ ನಿನ್ ಮಗಳು ಪರಿಸ್ಥಿತಿ ಇಲ್ಲಿ, ನೆಮ್ಮದಿಯಾಗಿ ಫೋನಲ್ಲಿ ಒಂದ್ 2 ನಿಮಿಷ ಮಾತಾಡ್ಕೊಳೋ ಸ್ವಾತಂತ್ರ್ಯ ಇಲ್ಲ ಅಮ್ಮ, ನೋಡಮ್ಮ ನನ್ ಪರಿಸ್ಥಿತಿ ಏನಾಗಿದೆ ಅಂತ. ಅಂದಾಗೆ ಅಮ್ಮ ಅವಾಗ ನೀನು ಏನೋ ಸಾಕ್ಷಿ ಇದೆ ಅಂತ ನೀನು ಸಾಕ್ಷಿ ಬಗ್ಗೆ ಏನೋ ಮಾತಾಡ್ತಿದ್ಯಲ್ಲಮ್ಮ, ಪ್ಲೀಸ್ ಅಮ್ಮ ಅವಳನ್ನ ಹೇಗಾದ್ರೂ ಮಾಡಿ ಒಪ್ಸಿ ಆ ಸಾಕ್ಷಿನ ನೀನು ತಗೊಂಡ್ಬಿಡಮ್ಮ, ಅವಳು ಆ ಸಾಕ್ಷಿ ಜೊತೆಗೇನೆ ಕೋರ್ಟಿಗೆ ಬಾರ್ದೆ ಇರೋ ತರ ನೀನೇ ಏನಾದ್ರೂ ಮಾಡ್ಬೇಕಮ್ಮ ಅಂತ ಬೃಂದ ನಾಟಕ ಮಾಡಿಕೊಂಡು ಹೇಳಿದ ತಕ್ಷಣ ಆಗ ಪೂರ್ಣಿ ಅವರು ಹಾಗೆ ಅಳ್ತಾ, ಸರಿ ಆಯ್ತಮ್ಮ ನೋಡ್ತೀನಿ ಅಂತ ಹೇಳ್ಬಿಡ್ತಾರೆ. ಅಮ್ಮ ಪ್ಲೀಸ್ ಅಮ್ಮ ಬೇಗ ಆದಷ್ಟು ಬೇಗನೆ ಮಾಡ್ಬಿಡು. ಹಾ ಅಂದಾಗೆ ಅಮ್ಮ ಇನ್ನ ಒಂದ್ ವಿಷಯ ನೋಡಮ್ಮ, ಅದೇ ನಾನು ಮನೆ ನೋಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲಮ್ಮ, ನನ್ಗೊಂದು ಒಳ್ಳೆ ಮನೆನೇ ಸಿಕ್ಕಿದೆ, ಆದ್ರೆ ಇವಾಗ್ಲೇನೆ ಆ ಮನೆನ ನಾನು ನನ್ನ ಹೆಸರಿಗೆ ರಿಜಿಸ್ಟ್ರೇಷನ್ ಏನಾದ್ರೂ ಮಾಡ್ಕೊಂಡ್ಬಿಟ್ರೆ ಈ ಮನೆಯವರಿಗೆಲ್ಲ ಡೌಟ್ ಬಂದ್ಬಿಡುತ್ತೆ, ಹಾಗಾಗಿ ಸದ್ಯಕ್ಕೆ ಆ ಮನೆ ಹೆಸರಿಗೆ ಮಾಡ್ಬಿಡ್ತೀನಿ, ಯಾವತ್ತಾದ್ರೂ ನನಗ್ ಬೇಕಾದಾಗ ಆ ಮನೆನ ಮತ್ತೆ ನನಗ್ ಕೊಟ್ಬಿಡು ಆಯ್ತಾ ಅಂತ ಬೃಂದ ಕೇಳಿದ ತಕ್ಷಣ ಇದ್ಯಾವ್ದನ್ನು ಕೂಡ ನನಗ್ ಬೇಡ, ಎಲ್ಲದನ್ನು ನೀನೇನೆ ಇಟ್ಕೊಂಡ್ಬಿಡು ಅಂತ ಹೇಳ್ಬಿಟ್ಟು ಪೂರ್ಣಿ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಬೃಂದ ಮಾತ್ರ ಹೋ ಮೋಸ್ಟ್ಲಿ ಮನೆಗೆ ಅಪ್ಪ ಬಂದಿರ್ಬೇಕು ಅಂತ ಅನ್ಸುತ್ತೆ, ಅಮ್ಮ ಅದಕ್ಕೇನೆ ಈ ತರ ಮಾತಾಡಿರ್ಬೇಕು ಅಂತ ಬೃಂದ ಯೋಚನೆ ಮಾಡ್ತಾ ಇದ್ರೆ, ಈ ಕಡೆ ಪೂರ್ಣಿ ಮಾತ್ರ ಆವತ್ತು ಭಾರ್ಗವಿ ಮತ್ತೆ ಹಾಗೆ ರವೀಂದ್ರ ಅವರು ಹೇಳಿರೋ ಮಾತೆಲ್ಲ ನೆನ್ಪ್ ಮಾಡ್ಕೊಂಡು, ಅಯ್ಯೋ ರಾಮಚಂದ್ರ ಛೇ ನಾನು ಏನ್ ಮಾಡ್ಬಿಟ್ಟೆ, ಅವ್ರ ಮಾತ್ನೆಲ್ಲ ನಾನ್ ಕೇಳ್ದೆ, ನಾನು ಎಷ್ಟೊಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಇವಾಗ ಹತ್ರ ಏನ್ ಬಂತು ಪ್ರಯೋಜನ ಅಂತ ಜೋರಾಗಿ ಅಳ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಅರ್ಜುನ್ ಮಾತ್ರ ಕೋರ್ಟ್ ಹತ್ರ ಹಾಗೆ ವೇಟ್ ಮಾಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಭಾರ್ಗವಿ ಬಂದ್ಕೊಂಡು, ಯೋ ಏನಯ್ಯ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ, ನೋಡು ನೀನ್ ಕೇಳಿರೋ ಫೈಲ್ಸ್ ಎಲ್ಲ ಇದ್ರಲ್ಲಿದೆ, ಇದನ್ನೆಲ್ಲ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಂಡ್ ಬಿಡು ಅಂತ ಅರ್ಜುನ್ ಕೈಗೆ ತಾನ್ ತಗೊಬಂದಿರೋ ಫೈಲ್ಸ್ ಅನ್ನೆಲ್ಲ ಕೊಟ್ಬಿಟ್ಟ ತಕ್ಷಣ, ನೋಡಿ ಮೇಡಮ್ ನೀವೆಲ್ಲ ಚೆಕ್ ಮಾಡಿ ಕೊಟ್ಟಿದ್ದೀರಾ ಅಂತಂದ್ರೆ ನಾನಿನ್ನ ಚೆಕ್ ಮಾಡೋ ಅಗತ್ಯನೇ ಇಲ್ಲ, ಅದು ಎಲ್ಲದೂ ಕೂಡ ಪರ್ಫೆಕ್ಟ್ ಆಗಿ ಇರುತ್ತೆ ಅಂತ ಅರ್ಜುನ್ ಹೇಳ್ಬಿಡ್ತಾನೆ. ಅಂದಾಗೆ ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅಂತ ಹೇಳಿದ್ರಿ ಅಂತ ಹಾಗೆ ಅರ್ಜುನ್ ಕೇಳಿದ ತಕ್ಷಣ ನಾನೇನು ಏನು ಹೇಳೇ ಇಲ್ವಲ್ಲ ಅಂತ ಆಗ ಭಾರ್ಗವಿ ಕೇಳ್ಬಿಡ್ತಾಳೆ. ಅದು ಹಂಗಲ್ಲ, ನೋಡೋಣ ಅಂತ ಕೇಳ್ದೆ ಅಷ್ಟೇ, ಆದ್ರೆ ಪರವಾಗಿಲ್ಲ ಬಿಡಿ, ಈ ಫ್ರೆಂಡ್ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂತ ಅನ್ಸುತ್ತೆ, ನೀವೇನು ಹೇಳೋದ್ ಬೇಡ ಅಂತ ಅರ್ಜುನ್ ಹೇಳಿದ ತಕ್ಷಣ ಅದು ಹಂಗಲ್ಲ ಕಣಯ್ಯ, ನೋಡು ಯಾವತ್ತಿದ್ರೂನು ಕೂಡ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ಬಾರ್ದು, ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು ಅನ್ನೋದಷ್ಟೇ ನನ್ ಗುರಿ ಅಂತ ಭಾರ್ಗವಿ ಹೇಳಿದ ತಕ್ಷಣ ಕರೆಕ್ಟು ಮೇಡಮ್, ನಿಮ್ ಪಾಯಿಂಟ್ ಕರೆಕ್ಟ್ ಆಗಿನೇ ಇದೆ, ಯಾವುದೇ ಕಾರಣಕ್ಕೂ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ಲೇಬಾರ್ದು, ಅಪರಾಧಿಗಳಿಗೆ ಶಿಕ್ಷೆ ಆಗೇನೆ ಆಗ್ಬೇಕು. ಸೊ ನೀವು ಮೊದ್ಲು ಆ ಪೆನ್ ಡ್ರೈವ್ ನ ತಗೊಂಡೋಗಿ ಕೋರ್ಟ್ಗೆ ಸಬ್ಮಿಟ್ ಮಾಡೇ ಮಾಡ್ಬೇಕು, ಶಿಕ್ಷೆ ಅವರಿಗೆ ಕೊಡಿಸೇ ಕೊಡಿಸ್ಬೇಕು ಅಂತ ಆಗ ಅರ್ಜುನ್ ಹೇಳಿದ ತಕ್ಷಣ ಪರವಾಗಿಲ್ಲ ಕಣಯ್ಯ, ನನ್ಕಿಂತ ಜಾಸ್ತಿನೇ ನೀನೇನೆ ತುಂಬಾನೇ ಇನ್ವಾಲ್ವ್ ಆಗಿದ್ಯಾ ಈ ಕೇಸಲ್ಲಿ, ನಿನ್ನ ನೋಡಿದ್ರೆ ಇವಾಗ ಲಾಯರ್ ಆಗುವ ಎಲ್ಲ ಗುಣಲಕ್ಷಣಗಳು ಕಾಣಿಸ್ತಾ ಇದೆ, ಅದು ಅಲ್ಲದೆ ಇವತ್ತು ನಿನ್ ಫೇವರೆಟ್ ಲಾಯರ್ ಅನ್ನ ಸಪೋರ್ಟ್ ಮಾಡೋದ್ ಬಿಟ್ಕೊಂಡು ನನಗ್ ಸಪೋರ್ಟ್ ಮಾಡ್ತಿದ್ಯಲ್ಲ ಅಂತ ಭಾರ್ಗವಿ ಹೇಳಿದ ತಕ್ಷಣ ಹಾಗೇನಿಲ್ಲ ಮೇಡಮ್ ಸುಮ್ನೆ ಅಂತ ಆಗ ಪಾರ್ಥ ಹೇಳ್ತಾ ಸಾರಿ ಅರ್ಜುನ್ ಹೇಳ್ಬಿಡ್ತಾನೆ. ಆಗ ಇವತ್ತು ನನ್ಗೊಂದು ಹೆಲ್ಪ್ ಮಾಡ್ತೀಯಾ ಅಂತ ಆಗ ಭಾರ್ಗವಿ ಕೇಳಿದ ತಕ್ಷಣ ಆಗ ಅರ್ಜುನ್ ಹಾ ಅಂತ ಹೇಳ್ಬಿಡ್ತಾನೆ. ನೋಡಯ್ಯ ಗಾಬರಿ ಆಗೋದು ಏನೂ ಕೂಡ ಇಲ್ಲ, ನೋಡು ಇವತ್ ನನ್ ಗಾಡಿ ಕೆಟ್ಟೋಗಿದೆ, ಹಾಗಾಗಿ ಮನೇಲೇನೆ ಅದನ್ನ ಇಟ್ಬಿಟ್ಟು ಬಂದಿದ್ದೀನಿ, ನಾನ್ ಇಲ್ಲಿಂದ ಇವಾಗ ಬಸ್ ಸ್ಟಾಪಿಗೆ ಹೋಗಿ ಹಾಗೆ ಮನೆಗೆ ಹೋಗೋದ್ರೊಳಗಡೆ ಲೇಟ್ ಆಗ್ಬಿಡುತ್ತೆ, ಸೊ ನಿಂದೇನು ಅಭ್ಯಂತರ ಇಲ್ಲ ಅಂತಂದ್ರೆ ನೀನ್ ಫ್ರೀ ಆಗಿದ್ರೆ ನನ್ನ ಸ್ವಲ್ಪ ಮನೆಗ್ ಡ್ರಾಪ್ ಮಾಡ್ತೀಯಾ ಅಂತ ಭಾರ್ಗವಿ ಕೇಳ್ತಾಳೆ. ಆಗ ಅರ್ಜುನ್ ಕೂಡ ಆಯ್ತು ಅಂತ ಒಪ್ಕೊಂತಾನೆ. ಇನ್ನ ಒಂದ್ ಕಡೆ ಶಕ್ತಿ ಮಾತ್ರ ಹಾಗೆ ಫೋನಲ್ಲಿ ಮಾತಾಡ್ಕೊಂಡು, ಹೌದು ಸರ್ ಅವನ ಹೆಸರು ಪ್ರತಾಪ್ ಅಂತ, ಅವನು ಅದೇ ಸ್ಟೇಷನ್ ಅವನು ಸರ್, ಏನಾದ್ರೂ ಮಾಡ್ಬೇಕು, ನಿಮ್ ಕೈಯಲ್ಲಿ ಆಗದೆ ಇರೋದು ಏನು ಇಲ್ವಲ್ಲ ಅಂತ ಹೀಗೆ ಯಾರತ್ರನೂ ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಆಗ JP assistant ಅವರು ಅಲ್ಲಿಗೆ ಬಂದ್ಬಿಡ್ತಾರೆ. ಸರ್ ನಾನು ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೆ, ಆದ್ರೆ ನೀವೇನೇ ಅರ್ಜೆಂಟ್ ಆಗಿ ಬರಕ್ ಹೇಳಿದ್ರಲ್ಲ, ಏನ್ ಸರ್ ವಿಷಯ ಅಂತ ಆ ವ್ಯಕ್ತಿ ಬಂದ್ಕೊಂಡು ಕೇಳಿದ ತಕ್ಷಣ ನನ್ ಕುಲಪುತ್ರ ಇದ ನೋಡು, ಮಾಡ್ಬಿಟ್ಟು ಹೋಗಿ ಇವಾಗ ನನ್ ಕುತ್ತಿಗೆಗೆ ತಂದಿಟ್ಟಿದ್ದಾನೆ, ಅವ್ನ್ ಬಾಯರೇನೆ ಅವ್ನ್ ಏನ್ ಮಾಡಿದಾನಂತ ನೀನೇನೆ ಕೇಳು ಅಂತ ಹೇಳ್ಕೊಂಡು ಹಾಗೆ ವಿಕ್ಕಿ ವಿಕ್ಕಿ ಎಲ್ಲೋ ಇದೆಯಾ ಬಾರೋ ಇಲ್ಲಿ ಅಂತ ಹೇಳ್ಕೊಂಡು ಕರೆದ್ ಬಿಡ್ತಾರೆ. ಆಗ ಏನ್ ಡ್ಯಾಡ್ ಏನ್ ಕರ್ದಿರೋದು ಅಂತ ವಿಕ್ಕಿ ಕೇಳಿದ ತಕ್ಷಣ ನಿನ್ ಬಾಯಾರೆ ನೀನು ಆವತ್ತಲ್ಲಿ ಏನೆಲ್ಲ ಹೋಗ್ಬಿಟ್ ಮಾಡ್ ಬಂದಿದ್ಯಾ ಅಂತ ಆ ಗುಣಗಾನನೆಲ್ಲ ಇವ್ರಿಗೂ ಸ್ವಲ್ಪ ಹೇಳ್ಬಿಡು ಅಂತ ಶಕ್ತಿ ಹೇಳಿದ ತಕ್ಷಣ ಆಗ ವಿಕ್ಕಿ ಭಾರ್ಗವಿ ಮನೆ ಹತ್ರ ಏನೇನಾಗಿದೆ, ಸ್ಟೇಷನ್ ಅಲ್ಲಿ ಏನೇನಾಗಿದೆ ಅಂತ ಎಲ್ಲ ಮ್ಯಾಟ್ರನ್ನು ಹೇಳಿದ ತಕ್ಷಣ ಆಗ JP assistant ಮಾತ್ರ, ಅಲ್ಲ ಸರ್, ನಿಮ್ಗೆ ಆವತ್ತನೇ ಕೂಡ ನಾವು ಹೇಳಿಲ್ವಾ, ನೀವು ಇನ್ನ ನಮ್ಗೆ ಹೇಳ್ದೆ ಕೇಳ್ದೆ ಇನ್ನ ಯಾವ ಕೆಲ್ಸನೂ ಕೂಡ ಮಾಡಬಾರ್ದು ಅಂತ. ಇವಾಗ ನೀವು ಈ ತರ ಕೆಲಸ ಮಾಡದಿದ್ರೆ ಮತ್ತೆ ಆ ಕೇಸು ಸ್ಟ್ರಾಂಗ್ ಆಗುವ ಚಾನ್ಸಸ್ ಇರುತ್ತೆ ಸರ್ ಅಂತ ಆಗ ಆ ವ್ಯಕ್ತಿ ಹೇಳಿದ ತಕ್ಷಣ ಇತ್ತ ಶಕ್ತಿಗಂತೂ ತುಂಬಾನೇ ಟೆನ್ಷನ್ ಆಗಿ, ಹಾಗಾದ್ರೆ ಇನ್ನ ಏನನ್ನು ಕೂಡ ಮಾಡಕ್ ಆಗಲ್ವಾ ಅಂತ ಆಗ ಶಕ್ತಿ ಪ್ರಸಾದ್ ಗಾಬರಿಯಿಂದ ಕೇಳ್ತಿರ್ಬೇಕಾದ್ರೆ, ಯಾಕೆ ಸರ್ ಇಷ್ಟೊಂದು ಗಾಬರಿ ಆಗ್ತಿದ್ರ? ನೋಡಿ, ಇವಾಗ ಕೇಸು ಸ್ಟ್ರಾಂಗ್ ಆಗುತ್ತಂತ ಹೇಳಿದ್ನೆ ಹೊರತು ಕೇಸು ನಮ್ ಕಡೆ ಆಗಲ್ಲ, ಕೇಸ್ನ ನಾವು ಗೆಲ್ಲಕ್ ಆಗಲ್ಲ ಅಂತ ನಾನೇನು ಹೇಳೇ ಇಲ್ವಲ್ಲ. ನೋಡಿ, ಇನ್ನ ಒಂದಿನ ನಮ್ಗೆ ಟೈಮ್ ಇದೆ, ನಾವು ಈ ಕೇಸನ್ನ ಗೆದ್ದೇ ಗೆಲ್ತೀವಿ. ಅದು ಅಲ್ಲದೆ ಇವಾಗ ಈ ಕೇಸನ್ನ ಗೆಲ್ಲಕಂತ JP sir ಇವಾಗ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ಬಿಟ್ಟಿದ್ದಾರೆ ಅಂತ ಆಗ ಅಸಿಸ್ಟೆಂಟ್ ಹೇಳಿದ ತಕ್ಷಣ, ಹೌದಾ, JP ಒಂದು ಹೊಸ ಪ್ಲಾನ್ ಮಾಡಿದಾನ, ಅದೇನು ಅಂತ ನೀ ನನ್ಗೆ ಸ್ವಲ್ಪ ಹೇಳು, ಇದರಿಂದ ನನ್ಗೂನು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಶಕ್ತಿ ಹೇಳಿದ ತಕ್ಷಣ, ಇಲ್ಲ ಸರ್, ಅದನ್ನ ಯಾರಿಗೂ ಕೂಡ ಹೇಳ್ಬಾರ್ದು ಅಂತ JP sir ಹೇಳ್ಬಿಟ್ಟಿದ್ದಾರೆ. ಅದು ಅಲ್ಲದೆ ಗೋಡೆಗೂ ಕೂಡ ಕಿವಿ ಇರುತ್ತೆ, ಹಾಗಾಗಿ ಒಂದಿನ ನೀವು ವೇಟ್ ಮಾಡಿ, ನಾಳೆ ನಿಮ್ಗೂನು ಕೂಡ ಗೊತ್ತಾಗುತ್ತಲ್ಲ. ಅಂದ್ಹಾಗೆ ಇನ್ನ ಒಂದ್ ವಿಷಯ ಸರ್, ನೀವು ಸ್ವಲ್ಪ ಈ ತರ ಎಲ್ಲ ಟೆಂಪರೇಚರ್ ಎಲ್ಲ ಹೈ ಮಾಡಕ್ಕೆ ಹೋಗ್ಬೇಡಿ, ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ನಿಮ್ಗೇನೆ ಒಳ್ಳೇದು. ನಾನು ಇನ್ನ ಬರ್ಲಾ? ಅದು ಅಲ್ಲದೆ ಆ ಭಾರ್ಗವಿ ಮತ್ತೆ ಆ ಪೊಲೀಸ್ ಪ್ರತಾಪ್ ಇದಾರಲ್ಲ, ಅವ್ರು ತುಂಬಾನೇ ಬೇರೆ ಸ್ಟ್ರಾಂಗ್ ಇದಾರೆ ಅಂತ ಆಗ ಅಸಿಸ್ಟೆಂಟ್ ಹೇಳಿದ ತಕ್ಷಣ, ಹೌದು, ಆ ಪ್ರತಾಪ್ ನಿನ್ನೆ ನಮ್ಗೇನೆ ಅವಮಾನ ಮಾಡ್ಬಿಟ್ಟ, ಅದನ್ನ ನೆನ್ಸ್ಕೊಂಡ್ರೆ ನನ್ಗಿನ್ನ ಮೈಯೆಲ್ಲ ಉರಿತಾ ಇದೆ ಅಂತ ಶಕ್ತಿ ಹೇಳ್ತಾ ಇರ್ಬೇಕಾದ್ರೆ, ನಿಮ್ ಕೈಯಲ್ಲಿ ಆಗದೆ ಇರೋದ್ ಏನಿದೆ ಸರ್, ಆ ಪ್ರತಾಪ್ನ ಬೇಗ ವರ್ಗಾವಣೆ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಅಸಿಸ್ಟೆಂಟ್ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಶಕ್ತಿಗ್ ಮಾತ್ರ ಕೋಪ ಬಂದ್ಕೊಂಡು, ಥೂ, ಹೋಗಿ ಹೋಗಿ ಅಸಿಸ್ಟೆಂಟ್ ಗಳ ಹತ್ರ ಎಲ್ಲ ಬುದ್ಧಿ ಹೇಳಿಸ್ಕೊಂತ ಇದೆಯಲ್ಲ, ನಿಂದು ಒಂದ್ ಜನ್ಮದ, ಹೋಗೋ, ನನ್ ಕಣ್ಮುಂದೆ ಇರ್ಬೇಡ, ಹೋಗಿಲ್ಲಿಂದ ಅಂತ ವಿಕಿಗೆ ಬೈದಲ್ಲಿಂದ ಕಳಿಸ್ತಾರೆ. ಈ ಕಡೆ ಅರ್ಜುನ್ ಭಾರ್ಗವಿನ ಮನೆ ಹತ್ರ ಹಾಗೆ ಕರ್ಕೊಬಂದು ಬಿಟ್ಟಿದ ತಕ್ಷಣ, ನೋಡು ಬಿಟ್ಟಿಯಾಗಿ ನಿನ್ನ ಹತ್ರ ಈ ತರ ನಾನು ಹೆಲ್ಪ್ ತಗೊಂತಿದ್ದೀನಿ ಅಂತ ನೀನ್ ಏನನ್ನು ಕೂಡ ಅನ್ಕೋಬೇಡ. ನೆಕ್ಸ್ಟ್ ಟೈಮ್ ಒಂದ್ ವೇಳೆ ನಿನ್ ಗಾಡಿಯಲ್ಲಿ ಏನಾದ್ರೂ ಪೆಟ್ರೋಲ್ ಖಾಲಿ ಹೋದಾಗ ಖಂಡಿತ ನಾನ್ ನಿನ್ನ ಡ್ರಾಪ್ ಮಾಡಿ ನಾನ್ ನಿನ್ಗೆ ಹೆಲ್ಪ್ ಮಾಡ್ತೀನಿ, ಸಾರಿ ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ಸರಿ ಪರವಾಗಿಲ್ಲ ಬಿಡಿ, ಇವಾಗ ಅದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಅಂದಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನ್ ಗೊತ್ತಾ, ಇನ್ನ ಎರಡೇ ಎರಡು ದಿನ ಹಿಯರಿಂಗ್ಗೆ ಇರೋದು. ನೀವು ಮತ್ತೆ ನಿಮ್ಮ ಹತ್ರ ಸಾಕ್ಷಿಗಳೆಲ್ಲ ಹುಷಾರಾಗಿ ಅನಾವಶ್ಯಕವಾಗಿ ಮನೆಯಿಂದ ಹೊರಗಡೆ ಎಲ್ಲ ಬರೋ ಸಾಹಸನೆಲ್ಲ ಮಾಡ್ಬೇಡಿ. ಏನಾದ್ರೂ ಕೆಲ್ಸ ಇದ್ರೆ ಮಾತ್ರ ಬನ್ನಿ. ನೀವು ತುಂಬಾನೇ ಹುಷಾರಾಗಿರ್ಬೇಕು, ಯಾಕಂತಂದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಅಲ್ವಾ. ನೀವು ಕರಾಟೆಯಲ್ಲಿ ತುಂಬಾನೇ ಸ್ಟ್ರಾಂಗ್, ಹಾಗೆ ಬ್ಲಾಕ್ ಬೆಲ್ಟ್ ಅಂತ ವಿನ್ ಆಗಿದ್ದೀರಾ ಅಂತ ನನ್ಗೆ ಚೆನ್ನಾಗಿನೇ ಗೊತ್ತು. ಆದ್ರೆ ಸುಮ್ನೆ ಇವಾಗ ಶಕ್ತಿ ಪ್ರದರ್ಶನ ಎಲ್ಲ ಮಾಡೋ ಅವಶ್ಯಕತೆ ಬೇಡ ಅಲ್ವಾ, ಅದಕ್ಕೋಸ್ಕರ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಜುನ್ ಹೇಳಿದ ತಕ್ಷಣ, ಸರಿ ಆಯ್ತು, ನೀನ್ ಹೇಳ್ದಾಗೇನೆ ಆಗ್ಲಿ ಅಂತ ಹೇಳ್ಬಿಟ್ಟು ಆಗ ಭಾರ್ಗವಿ ಅವನ್ನ ಅಲ್ಲಿಂದ ಕಳಿಸ್ತಾ ಇದ್ರೆ, ಇವರಿಬ್ರು ಮಾತಾಡ್ತಾ ಇರೋದನ್ನ ಹಾಗೆ ಅಡ್ಗೆ ಮನೆ ಕಿಟಕಿಯಿಂದನೇ ನೋಡ್ಕೊಂಡು ಪೂರ್ಣಿ ಅಂತೂ ತುಂಬಾನೇ ಖುಷಿ ಆಗ್ತಾ ಇರ್ತಾರೆ. ಆಗ ಭಾರ್ಗವಿ ಮನೆ ಒಳಗಡೆ ಬಂದಿದ ತಕ್ಷಣ, ಅದ್ಯಾರೋದು ಹುಡ್ಗತ್ರನ ಹತ್ರ ಮಾತಾಡ್ತಾ ಇದೆಯಲ್ಲ, ಯಾರದು ಅಂತ ಪೂರ್ಣಿ ಕೇಳಿದ ತಕ್ಷಣ, ಅದ ನನ್ ಫ್ರೆಂಡ್, ಅವತ್ತು ಬಾವನ್ ಮುಂದೆ ಮದ್ವೆ ಆಗಿದೆ ಅನ್ನೋ ತರ ನಾಟಕ ಮಾಡಕ್ ಹೇಳ್ದೆ ಅಲ್ವಾ, ಅವಾಗ ನನ್ ಗಂಡನಾಗಿ ಬಂದ್ಬಿಟ್ಟು ನಾಟಕ ಮಾಡಿರೋದು ಅವರೇ ಅಂತ ಆಗ ಭಾರ್ಗವಿ ಹೇಳಿದ ತಕ್ಷಣ, ನೋಡು ಎಲ್ರಿಗೋಸ್ಕರನು ಏನೇನೋ ಮಾಡ್ತಾ ಇದೀಯ, ನನ್ಗೋಸ್ಕರ ನಾಟಕನೂ ಮಾಡ್ದೆ, ಹಾಗಂತ ಹೇಳ್ಬಿಟ್ಟು ನೀನು ನಿನ್ ಜೀವನನ ಮರೆತ್ ಬಿಡ್ಬೇಡ. ನೋಡು, ಕೋರ್ಟು ಕೋರ್ಟು ಅಂತ ಇವಾಗ ನಿನ್ ಗಂಡ ಮಕ್ಳು ಸಂಸಾರ ಮಾಡ್ಕೊಳ್ಳೋದನ್ನ ಯಾವತ್ತೂ ಕೂಡ ಮರ್ತ್ ಬಿಡ್ಬೇಡ. ನೋಡು, ಆ ಹುಡ್ಗಾದ್ರೂನು ಪರವಾಗಿಲ್ಲ, ಒಂದ್ ವೇಳೆ ಅವನ ಮದ್ವೆ ಆಗೋದಾದ್ರೂನು ನನ್ಗಂತೂ ಓಕೆ. ಒಂದ್ ವೇಳೆ ಅವನ ಏನಾದ್ರೂ ಇಷ್ಟಪಟ್ಟದಿದ್ರೆ ಹೇಳು, ಬೇಕಾದ್ರೆ ನಾನ್ ನಿನ್ನ ಅಪ್ಪನ ಹತ್ರ ಮಾತಾಡ್ಬಿಟ್ಟು ನಾನು ಅವ್ರನ್ನ ಒಪ್ಪಿಸ್ಬಿಡ್ತೀನಿ ಅಂತ ಪೂರ್ಣಿ ಹೇಳಿದ ತಕ್ಷಣ, ಅಮ್ಮ ಏನಮ್ಮ ಮಾತಾಡ್ತಿದ್ಯಾ, ನೋಡು ಅವನ್ ಜೊತೆ ನನ್ಗಂತ ಸಂಬಂಧ ಏನೂ ಕೂಡ ಇಲ್ಲ, ಅದು ಅಲ್ಲದೆ ಅವ್ನು ನಾನು ತುಂಬಾ ಒಳ್ಳೆ ಬೆಸ್ಟ್ ಫ್ರೆಂಡ್ ಅಷ್ಟೇ, ಅದನ್ನ ಬಿಟ್ಬಿಟ್ಟು ಇವಾಗ ನನ್ಗೆ ಮದ್ವೆ ಅದು ಇದು ಅಂತ ಏನೇನೋ ಲವ್ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳುವಷ್ಟು ಟೈಮನು ಇಲ್ಲ, ನನ್ಗಿವಾಗ ಕೆಲ್ಸನೇ ತುಂಬಾನೇ ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು ಅಲ್ಲಿಂದ ಭಾರ್ಗವಿ ಹೊರಟೋದ್ರೆ ಇತ್ತ ಪೂರ್ಣಿನೂ ಹೋಗಿ ಮತ್ತೆ ಅಡ್ಗೆ ಕೆಲ್ಸನ ಶುರು ಮಾಡ್ಕೊಂತಾರೆ.
Discount! Discount! Discount!
अब बस डिस्काउंट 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 चलेगा with Max Saver. Buy more, save more in just 10 minutes only on Instamart.
My baby is ready.
ಕೊಂತಾರೆ. ಈ ಕಡೆ ಬೃಂದ ಮಾತ್ರ ಅಮ್ಮನಂತೂ ಚೆನ್ನಾಗಿನೇ ಇವಾಗ ನಂಬಿಸ್ಬಿಟ್ಟಿದೀನಿ, ಅಮ್ಮ ಇವಾಗ ಕನ್ಸಲ್ಲೂ ಕೂಡ ನನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೇಕು, ಅದಕ್ಕಾಗಿ ತಾನೇ ಇವಾಗ ಅವಳು ಕೋರ್ಟಿಗೆ ಬಾರ್ದೇ ಇರೋ ತರ ನಾನ್ ಮಾಡಿರೋದು. ಆದ್ರೆ ಮನೆ ನಿನ್ ಹೆಸರಿಗೆ ಬರಿತೀನಂತ ಹೇಳಿದ ತಕ್ಷಣ ಅಮ್ಮ ಯಾಕೆ ಬೇಡ ಅಂತಂದ್ರು, ಒಂದ್ ವೇಳೆ ನನ್ ಮೇಲೆ ಏನಾದ್ರೂ ಡೌಟ್ ಬಂದಿರ್ಬೇಕಾ? ಚೇಚೆ, ಆ ತರ ಆಗಿರೋಕೆ ಚಾನ್ಸೇ ಇಲ್ಲ. ಒಂದ್ ವೇಳೆ ಡೌಟ್ ಬಂದಿದ್ರು ಇನ್ನ ಒಂದ್ ಎರಡ್ ಮೂರ್ ಸಲ ಅಮ್ಮನ್ ಮುಂದೆ ಗೊಳೋ ಅಂತ ಹತ್ಬಿಟ್ರೆ ಸಾಕು, ಇವಾಗ ಹಾಗೆ ನನ್ನನ್ನ ಮತ್ತೆ ನಂಬಿಡ್ತಾರೆ ಅಂತ ಬೃಂದ ತನ್ನಷ್ಟಕ್ಕೆ ತಾನು ಮಾತಾಡ್ಕೊಂತಾ ಇರ್ತಾಳೆ. ಇನ್ನ ಒಂದ್ ಕಡೆ ಭಾರ್ಗವಿ, ಅಪ್ಪ ಊಟಕ್ ಬನ್ನಿ ಕೈ ತೊಳ್ಕೊಳ್ಳಿ ಅಂತ ಹಾಗೆ ಭಾರ್ಗವಿ ಮತ್ತೆ ರವೀಂದ್ರ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಪೂರ್ಣಿ ಅವರು ಹಣ ಇದ್ದಿರೋ ಆ ಬ್ಯಾಗ್ ಅನ್ನ ತಗೋ ಬಂದ್ಬಿಡ್ತಾರೆ. ಆಗ ಅದನ್ನ ನೋಡ್ಬಿಟ್ಟು ಭಾರ್ಗವಿ ಮತ್ತೆ ರವೀಂದ್ರ ಅವರಿಗಂತೂ ತುಂಬಾನೇ ಶಾಕ್ ಆಗಿ, ಇದೇನ್ ಪೂರ್ಣಿ ಈ ಬ್ಯಾಗ್ ಅನ್ನ ಮತ್ತೆ ಯಾಕೆ ತಗೋ ಬಂದಿದ್ಯಾ ಅಂತ ಹೇಳಿದ ತಕ್ಷಣ, ಇದು ಪರರ ವಸ್ತು ಕಣ್ರಿ, ಪರರ ವಸ್ತು ವಿಷಕ್ ಸಮಾನ ಅಂತ ಹೇಳ್ತಾರಲ್ವಾ, ಹಾಗಾಗಿ ಇದನ್ನ ಎಲ್ಲಿಗೆ ಸೇರ್ಸ್ಬೇಕು ಅದನ್ನ ಅಲ್ಲಿಗೆ ಸೇರ್ಸೋಣ ಅಂತ ಅನ್ಕೊಂಡಿದ್ದಿ, ಛೇ ಇದ್ರದಿಂದಾನೇ ನಾನು ಸಂಧ್ಯನಿಗೆ ಅನ್ಬಾರ್ದ್ನೆಲ್ಲ ಅನ್ಬಿಟ್ಟೆ, ನಿನ್ನ ಮತ್ತೆ ಭಾರ್ಗವಿ ಮತ್ತೆ ಸಂಧ್ಯನ ಉಳಿಸ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡಿರೋದು, ಆದ್ರೆ ಇವರಿಬ್ರನ್ನ ಉಳಿಸೋಕ್ ಹೋಗಿ ನನ್ನಿಂದಾನೇ ಇವರಿಬ್ರಿಗೆ ಅನ್ಯಾಯ ಆಗ್ತಿದೆ ಅನ್ನೋದನ್ನ ನಾನು ಮರ್ತೇನೆ ಬಿಟ್ಟೆ. ಅಮ್ಮನಾಗಿ ಎಲ್ಲದೂ ಕೂಡ ಸರಿ ಮಾಡೋ ಧಾವಂತದಲ್ಲಿ ನನ್ನಿಂದಾಗಿ ನನ್ ಮಕ್ಳಿಗೆನೆ ಅನ್ಯಾಯ ಆಗ್ತಾ ಇರೋದನ್ನ ನಾನು ಅದ್ರ ಬಗ್ಗೆ ಗಮನನೇ ಕೊಟ್ಟಿಲ್ಲ, ಇವಾಗ ಎಲ್ಲದನ್ನು ಕೂಡ ನಾನ್ ಸರಿ ಮಾಡ್ತೀನಿ ಅಂತ ಹೀಗೆ ಭಾರ್ಗವಿಗೆ ಪೂರ್ಣಿ ಅವರು ಹೇಳ್ತಾ ಇರ್ತಾರೆ. ಭಾರ್ಗವಿ, ನನ್ನಿಂದಾಗಿ ನಿನ್ಗೆ ಇಷ್ಟೊಂದು ಅನ್ಯಾಯ ಆಗೋಯ್ತು, ನನ್ನಿಂದಾಗಿ ನೀನು ನೋವು ಕೂಡ ಪಡುವಂತ ಆಗೋಯ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ ಅಂತ ಪೂರ್ಣಿ ಅವರು ಹಾಗೆ ಕೈ ಮುಗ್ದು ಭಾರ್ಗವಿ ಹತ್ರ ಕ್ಷಮೆ ಕೇಳ್ತಾ ಇರ್ಬೇಕಾದ್ರೆ ಆಗ ಭಾರ್ಗವಿ ಮಾತ್ರ, ಅಮ್ಮ ನೀನು ಅಮ್ಮನಾಗಿ ನನ್ನನ್ನ ಅರ್ಥ ಮಾಡ್ಕೊಂಡೇ ಮಾಡ್ಕೊಂತೀಯ ಅಂತ ನನ್ಗೆ ಚೆನ್ನಾಗಿನೇ ಗೊತ್ತಮ್ಮ, ಈ ತರ ನೀನು ಕೈ ಮುಗ್ದು ಕ್ಷಮೆ ಕೇಳೋ ಅಗತ್ಯ ಇಲ್ಲ ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ಆಗ ರವೀಂದ್ರ ಅವರು ಮಾತ್ರ, ಏನ್ ಪೂರ್ಣಿ ದಿಢೀರಾಗಿ ಇವಾಗ ಜ್ಞಾನೋದಯ ಆಗ್ಬಿಟ್ಟಿದೆ, ಯಾಕೆ ಇಂಥ ಬದಲಾವಣೆಗೆ ಕಾರಣ ಏನು ಅಂತ ಕೇಳ್ತಾ ಇರ್ಬೇಕಾದ್ರೆ, ರೀ ಮತ್ತೆ ಮತ್ತೆ ನೋವಾಗಿರೋದನ್ನ ಹೇಳ್ಕೊಳ್ಳೋ ಶಕ್ತಿ ನನ್ಗಿಲ್ಲ, ಇವಾಗ ನೀವೆಲ್ಲ ಊಟ ಮಾಡ್ತೀರಿ, ನಾನು ಇದನ್ನ ಎಲ್ಲಿಗೆ ಸೇರ್ಸ್ಬೇಕು ಅದನ್ನ ಸೇರಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪೂರ್ಣಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.